Gubbi, ಏನು ನೋಡ್ತಿದ್ದೀರಾ?
ಹ್ಞೂ ಡ್ಯಾಡಿ ಹೋದ್ರಲ್ಲ, ತುಂಬ ಬೇಜಾರಾಗ್ತಾ ಉಂಟು.
ಏನು ಕಂದಮ್ಮ, ಇಲ್ಲಿ ಇಲ್ಲಿ ಕುತ್ಕೊಳ್ಳಿ. ಏನು?
ಡ್ಯಾಡಿ ಹೋದ್ರಲ್ಲ, ತುಂಬ ಬೇಜಾರಾಗ್ತಾ ಉಂಟು.
ಎಲ್ಲಿಗೆ ಹೋದರು ಡ್ಯಾಡಿ?
ಆರ್ಮಿಗೆ.
ಎಷ್ಟು ಬೇಜಾರಾಗ್ತಿದೆ?
ತುಂಬ. ಡ್ಯಾಡಿ ಬಂದಾಗೆಲ್ಲ ಇಷ್ಟ ಖುಷಿ ಆಗುತ್ತೆ, ಈಗ ಇಷ್ಟ ಬೇಜಾರಾಗುತ್ತೆ ಡ್ಯಾಡಿ ಎಲ್ಲ ಹೋದಾಗ.
ಎಲ್ಲೋದ್ರು ಡ್ಯಾಡಿ?
ಆರ್ಮಿಗೆ ಉತ್ತರ ಪ್ರದೇಶಕ್ಕೆ.
ಉತ್ತರ ಪ್ರದೇಶಕ್ಕೆ ಹೋದ್ರಾ? ಅಳ್ತಿದ್ದೀರಾ?
ತುಂಬ ಬೇಜಾರಾಗ್ತಾ ಉಂಟು, ಯಾಕೆಂದರೆ ನಾನು ಜಾಸ್ತಿ ಅಲ್ದ್ರೆ ನೀವು ಅಳ್ತಿರಲ್ಲ, ಅದಕ್ಕೆ.
ನಾನು ಅಳ್ತೀನಂತ ನೀವು ಅಳ್ತಿಲ್ವಾ?
ಹ್ಞೂ ಹ್ಞೂ
ಡ್ಯಾಡಿ ಬೇಕಾ?
ಬೇಕು.
ಹ್ಞೂ, ಕರೀರಿ, ಬೇಗ ಬರ್ತಾರೆ ಡ್ಯಾಡಿ, ಪ್ಲೀಸ್ ಬೇಗ ಬನ್ನಿ ಹೇಳಿ.
ಡ್ಯಾಡಿ ಪ್ಲೀಸ್ ಬೇಗ ಬನ್ನಿ. ಎಲ್ಲರದ್ದು ಡ್ಯಾಡಿ ಇಲ್ದಾರೆ, ನನ್ನ ಮಾತ್ರ ಡ್ಯಾಡಿ ಇಲ್ಲ.
ಹ್ಞೂ,
ಎಲ್ರದ್ದು ಡ್ಯಾಡಿ ಇದ್ದಾರೆ, ನಂದು ಮಾತ್ರ ಯಾವಾಗಲೂ ಡ್ಯಾಡಿ ಆರ್ಮಿಗೆ ಹೋಗ್ತಾರೆ.
ಯಾವಾಗಲೂ ಡ್ಯಾಡಿ ಆರ್ಮಿಗೆ ಹೋಗ್ತಾರಾ? ಬೇಜಾರು ಮಾಡ್ಕೋಬಾರ್ದಲ್ಲ, ಡ್ಯಾಡಿ ಆರ್ಮಿ ಡ್ಯೂಟಿ ಮಾಡ್ಲಿಕ್ಕೆ ಹೋಗಿದ್ದಲ್ವಾ? ಆರ್ಮಿಲಿ ಡ್ಯೂಟಿ ಮಾಡ್ಲಿಕ್ಕೆ ಹೋದ್ರಲ್ವಾ?
ಹ್ಞೂ.
ಹ್ಞೂ.